ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಪೂರ್ಣಾಗಣ್ಯ ಗುಣೋದಾರ ಮೂರ್ತಯೇ ಪುಣ್ಯಕೀರ್ತಯೇ ನಮಃ ಶ್ರೀಪತಯೇ ಭಕ್ತದತ್ತ ಸ್ವಾನಂದ ಮೂರ್ತಯೇ. ಹರಿವಾಯುಗುರುಭ್ಯೋ ನಮಃ. ಪರಮಪೂಜ್ಯರಾದ ನನ್ನ ಸ್ವರೂಪೋದ್ಧಾರಕರಾದಂತಹ ನನ್ನ ಗುರುಗಳಾದಂತಹ ಶ್ರೀ ಶ್ರೀಪಾದಂಗಳವರನ್ನ ಭಕ್ತಿಪೂರ್ವಕವಾಗಿ ನಮಿಸುತ್ತಾ ಹಾಗೂ ಮತ್ತೋರ್ವ ಗುರುಗಳಾದಂತಹ ನನ್ನ ವಿದ್ಯಾಗುರುಗಳಾದಂತಹ ಪೂಜ್ಯ ಆಚಾರ್ಯರಿಗೂ ಕೂಡ ಭಕ್ತಿಪೂರ್ವಕವಾಗಿ ವಂದಿಸುತ್ತಾ ಎರಡೇ ಎರಡು ನಿಮಿಷಗಳ ಕಾಲ ಗುರುಗಳ ಬಗ್ಗೆ ಯತ್ಕಿಂಚಿತ್ ಹೇಳಲಿಕ್ಕೆ ಪ್ರಯತ್ನ ಪಡ್ತೇನೆ. ಈ ಇವತ್ತಿನ ದಿವಸ ವೇದಾಂತ ಸಾಮ್ರಾಜ್ಯ ಪಟ್ಟಾಭಿಷೇಕ ಮಹೋತ್ಸವ ಅಂತ. ಈ ವೇದಾಂತ ಸಾಮ್ರಾಜ್ಯ ಅಂತಂದ್ರೆ ನಾವೆಲ್ಲರೂ ತಿಳ್ಕೊಂಡಿರ್ತೇವೆ, ಒಂದು ಸಾಮ್ರಾಜ್ಯವನ್ನ ಆಳಬೇಕು ಅಂತಂದ್ರೆ, ಇಡೀ ಸಾಮ್ರಾಜ್ಯಕ್ಕೆ ಅಧಿಪತಿ ಆಗಬೇಕು ಅಂತಂದ್ರೆ ಅವನು ಚಕ್ರವರ್ತಿ ಆಗಿರಲೇಬೇಕು. ಹಾಗೆ ಇಂತಹ ವೇದಾಂತ ಸಾಮ್ರಾಜ್ಯವನ್ನ ಆಳಬೇಕು ಅಂತಂದ್ರೆ ಚಕ್ರವರ್ತಿಗಳು ಬೇಕೇ ಬೇಕು. ಇದು ಮೊದಲುಗೊಂಡದ್ದು ಎಲ್ಲಿಂದ ಅಂತಂದ್ರೆ ಶ್ರೀಮದ್ ಆಚಾರ್ಯರು ಇದಕ್ಕೆ ಚಕ್ರವರ್ತಿಗಳಾಗಿದ್ರು. ಅದರ ನಂತರ ಶ್ರೀಮದ್ ಟೀಕಾಕೃತ್ಪಾದರು, ಅದರ ನಂತರ Mantralaya ಪ್ರಭುಗಳಾದಂತಹ ಶ್ರೀ ರಾಘವೇಂದ್ರ ಸ್ವಾಮಿಗಳು. ಹಾಗೆ ಅಂತಹ ಪೀಠದಲ್ಲಿ ಕುಳಿತುಕೊಳ್ಳಬೇಕು, ಅಂತಹ ಪೀಠದಲ್ಲಿ ಕುಳಿತುಕೊಂಡು ವೇದಾಂತ ಸಾಮ್ರಾಜ್ಯಕ್ಕೆ ಬಂದಂತಹ ಭಕ್ತರನ್ನು ರಕ್ಷಣೆ ಮಾಡಬೇಕು, ಕಾಪಾಡಬೇಕು ಅಂತಂದ್ರೆ ಸುಲಭದ ಕೆಲಸವಲ್ಲ. ಅಂತಹ ಕೆಲಸವನ್ನ, ಕೆಲಸದ ಜವಾಬ್ದಾರಿಯ ಜವಾಬ್ದಾರಿ ಎನ್ನುವಂತಹದ್ದು ಈಗಿನ ನಮ್ಮ ಗುರುಗಳಲ್ಲಿ ನಾವು ಕಾಣ್ತಾ ಇದ್ದೇವೆ. ಆದ್ದರಿಂದ ಹೇಗೆ ಶ್ರೀಮದ್ ಆಚಾರ್ಯರು, ಟೀಕಾಕೃತ್ಪಾದರು, ರಾಘವೇಂದ್ರ ಪ್ರಭುಗಳು ಎಲ್ಲರೂ ಕೂಡ ಹೇಗೆ ವೇದಾಂತ ಸಾಮ್ರಾಜ್ಯಕ್ಕೆ ಚಕ್ರವರ್ತಿಗಳಾಗಿದ್ದಾರೋ ಹಾಗೆ ಇವಾಗ ಚಕ್ರವರ್ತಿಗಳು ಅಂತಂದ್ರೆ ವೇದಾಂತ ಸಾಮ್ರಾಜ್ಯಕ್ಕೆ ಪರಮಪೂಜ್ಯರಾದಂತಹ ಶ್ರೀ ಶ್ರೀ ಶ್ರೀಮದ್ ಸುಬುಧೇಂದ್ರ ತೀರ್ಥ ಶ್ರೀಪಾದಂಗಳವರು. ಇವರ ಒಂದು ಆಡಳಿತದಲ್ಲಿ ಅನೇಕ ಆದದ್ದು ಕಂಡಿದೆ, ನಾವು ಕಾಣ್ತಾ ಇದ್ದೇವೆ, ಮುಂದೆನೂ ಕೂಡ ಕಾಣ್ತೇವೆ. ಒಂದೇ ಒಂದು ದೃಷ್ಟಾಂತ ಕೊಡ್ತೇವೆ. ಈಗ ಒಬ್ಬ ಹುಡುಗ ಯಾವನೋ ಒಬ್ಬ ಒಂದು ಪಾತ್ರೆಯಲ್ಲಿ ಹಾಲನ್ನು ಹಾಕಿಸ್ಕೊಳ್ತಾನೆ. ಅದನ್ನು ಕುಡಿಬೇಕು ಅಂತ ಹೇಳಿ ಅದನ್ನೇನ್ ಮಾಡ್ತಾನೆ, ಮೊದಲಿಗೆ ಕಾಯಿಸ್ತಾನೆ. ಕಾಯಿಸಿದ ನಂತರದಲ್ಲಿ ಯಾವುದೋ ಒಂದು ಕೆಲಸದ ಮೇಲೆ ಹೊರಗೆ ಹೋಗ್ಬಿಡ್ತಾನೆ. ಹಾಲು ಕಾದ ನಂತರದಲ್ಲಿ ಏನಾಗುತ್ತೆ, ಹಾಲಿನ ಮೇಲೆ ಕೆನೆ ಎನ್ನುವಂತಹದ್ದು ಮುತ್ಕೊಳ್ಳುತ್ತೆ. ಅವಾಗ ಅದನ್ನ ಸುಲಭವಾಗಿ ಕುಡಿಲಿಕ್ಕೆ ಸಾಧ್ಯ ಇಲ್ಲ. ಆಮೇಲೆ ಬಂದ್ಮೇಲೆ ಏನ್ ಮಾಡ್ತಾನೆ ಅವನು, ಕೆನೆಯನ್ನ ಸರಿಸಿ ಹಾಲನ್ನು ಕುಡಿತಾನೆ. ಹಾಗೆ ಅಲ್ಲಿ ಕೆನೆಯನ್ನ ಸರಿಸುವ ಉದ್ದೇಶ ಏನು ಅಂತಂದ್ರೆ, ಹಾಲನ್ನು ಕುಡಿಬೇಕಾದ್ರೆ ಯಾವುದೇ ಬಾಯಿಗೆ ಅಡ್ಡ ಬರದಲೇನೆ ಸುಖವಾಗಿ ಅದರಲ್ಲಿರುವಂತಹ ರಸವನ್ನ ಆಸ್ವಾದಿಸಬೇಕು ಅನ್ನುವಂತಹ ಒಂದು ಉದ್ದೇಶದಿಂದ ಕೆನೆಯನ್ನ ಸರಿಸ್ತಾನೆ. ಹಾಗೆ ಹನ್ನೆರಡು ವರ್ಷಗಳ ಕಾಲ ವೇದಾಂತ ಸಾಮ್ರಾಜ್ಯದಲ್ಲಿ ಚಕ್ರವರ್ತಿಗಳಾಗಿದ್ದರು ನಮ್ಮ ಸ್ವಾಮಿಗಳು.
ಇದುವರೆಗೂ ಆದದ್ದು ಏನು, ಇನ್ನು ಮುಂದೆ ಆಗೋದು ಏನು ಅಂತಂದ್ರೆ ಅದಕ್ಕೆ ಇದು ದೃಷ್ಟಾಂತ. ಇದು ಇವಾಗ ಕೆನೆ ಇದ್ದಾಗ ಹೇಗೆ ಹಾಲನ್ನು ಸರಿ ಸುಲಭವಾಗಿ ಕುಡಿಯಲಿಕ್ಕೆ ಆಗೋದಿಲ್ಲವೋ ಅದಕ್ಕೋಸ್ಕರ ಕೆನೆಯನ್ನು ಹೇಗೆ ಸರಿಸಬೇಕೋ, ಹನ್ನೆರಡು ವರ್ಷಗಳ ಕಾಲ ನಮ್ಮ ಸ್ವಾಮಿಗಳು ಕೆನೆಯನ್ನು ಸರಿಸಿದಂತೆ ಇಲ್ಲಿರುವಂತಹ ಎಲ್ಲಾ ತೊಂದರೆಗಳನ್ನು ಕೂಡ ದೂರ ಸರಿಸಿ, ನಮ್ಮಲ್ಲಿರುವಂತಹ ಅಜ್ಞಾನವನ್ನ ದೂರ ಸರಿಸಿ, ಇನ್ನು ಮುಂದೆ ಜ್ಞಾನ ದೀಪವು ಇಡೀ ವಿಶ್ವದಲ್ಲೇ ಬೆಳಗುವಂತಹ ಕೆಲಸ ನಮ್ಮ ಸ್ವಾಮಿಗಳವರು ಮಾಡ್ತಾ ಇದ್ದಾರೆ. ಆದ್ದರಿಂದಾಗಿ ಅಂತಹ ಸ್ವಾಮಿಗಳ ಒಂದು ಚಕ್ರವರ್ತಿಗಳ ಪಟ್ಟಾಭಿಷೇಕ ಮಹೋತ್ಸವ ದಿನ ಇಂದು. ಇವತ್ತಿನ ದಿವಸ ಅತಿ ಪ್ರೇಮ, ಅವರಲ್ಲಿ ಪ್ರೇಮ ಪ್ರವಾಹದಿಂದ ಒಂದು ಪದ್ಯವನ್ನ ರಚನೆ ಮಾಡಿದ್ದೇನೆ. ಇದು ಯಾವುದೇ ಒಂದು ಅಂಕಿತದಿಂದ ಕೂಡಿಲ್ಲ, ಸುಮ್ಮನೆ ಅವರ ಮೇಲಿರುವಂತಹ ಪ್ರೇಮದಿಂದ ರಚನೆ ಮಾಡಿದ್ದಷ್ಟೇ. ಕಾಣೋ ಸುಬುಧೇಂದ್ರರ ಕಾಣೋ, ಶ್ರೀ ಜ್ಞಾನಧಾರೆಯ ಕಾಣೋ ಸುಬುಧೇಂದ್ರರ ಕಾಣೋ, ಕಾಣೋ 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 ಅನುದಿನ ಮೂಲರಾಮನ ಪಾದ ಭಜಗನ, ಕಾಣೋ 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 ಅನುದಿನ ಮೂಲರಾಮನ ಪಾದ ಭಜಕನ, ಪ್ರಣವ ಸಾಗರದಲ್ಲಿ ಮುಳುಗಿದ ಎನ್ನ ಸಲಹುವ ಸುಬುಧ ಚಂದ್ರನ ಕಾಣೋ ಸುಬುಧೇಂದ್ರರ ಕಾಣೋ. ವೇದಾಂತ ಸಿಂಹ ನೀನು, ಬಂದ ಬಕುತರ ಕಾಯುವ ತಂದೆ ನೀನು, ನೊಂದ ಜೀವರ ಕುಂದಣ ಪಥ ನೀನು, ನಮ್ಮ ಕಾಮಧೇನು. ನಿನ್ನ ನೋಡದ ನಿನ್ನ ಪಾಡದ ನಿನ್ನ ಸ್ತೋತ್ರವವೆಂದು ಕೇಳದ ನಿನ್ನ ಜನುಮದಲೆಂದೂ ಮುಟ್ಟದ ಎನ್ನ ಸಲಹುವ ಸುಬುಧ ಚಂದ್ರನ ಕಾಣೋ. ತೀರ್ಥರಲಿ ಶ್ರೇಷ್ಠ ನೀನು, ನಿನ್ನ ಅರಿಯದ ಪಾಮರ ಭ್ರಷ್ಟ ನಾನು, ಭಾವಿ ಪ್ರಾಣರ ದಾಸ ಶ್ರೇಷ್ಠನು ನೀನು, ಸದ್ವಂಶ ಭಾನು. ಶ್ರೇಷ್ಠ ಆಸನದಲ್ಲಿ ಮೆರೆಯುವ ಧೀರಸಿಂಹನ ಕಾಂತಿ ಪಡೆದವ, ಶ್ರೇಷ್ಠ ಆಸನದಲ್ಲಿ ಮೆರೆಯುವ ಧೀರಸಿಂಹನ ಕಾಂತಿ ಪಡೆದವ, ಮಧ್ವತೀರ್ಥರ ಅಮೃತ ಉಣಿಸುವ ಎನ್ನ ಸಲಹುವ ಸುಬುಧ ಚಂದ್ರನ ಕಾಣೋ. ರಾಮನ ಭಕ್ತ ನೀನು, ಮೂಲನೆಂದು ಸಾರುವ ದಕ್ಷ ನೀನು, ಜ್ಞಾನ ಭಿತ್ತಿಗೆ ಪೂರಕ ತಕ್ಷಣ ನೀನು, ವಾಕ್ಚತುರ ನೀನು. ಗಜಪಡೆಗಳಲ್ಲಿ ಮೆರೆಯುವಂತಹ ಸುಧೆಯ ಸಾರುವ ಮುನಿಯ ಸೇವಿಪ, ಗಜ ಗಜಪಡೆಗಳಲ್ಲಿ ಮೆರೆಯುವಂತಹ ಸುಧೆಯ ಸಾರುವ ಮುನಿಯ ಸೇವಿಪ, ರಾಘವೇಂದ್ರರ ಪ್ರೀತಿ ಪಾತ್ರನ ಎನ್ನ ಸಲಹುವ ಸುಬುಧ ಚಂದ್ರನ ಕಾಣೋ. ಒಂದೇ ಒಂದು ನಿಮಿಷ ಇದರ ಒಂದು ಭಾವವನ್ನ ಎರಡು ನಿಮಿಷಗಳ ಕಾಲ ಹಂಚಿಕೊಳ್ತೇನೆ. ಮೊದಲನೆಯ ಸಾಲಿನ ಭಾವ ಏನು ಅಂತಂದ್ರೆ, ಈಗ ವೇದಾಂತ ಸಿಂಹ ನೀನು, ಸಿಂಹಾಸನಾಧೀಶ್ವರರು ಅಂತ ಕರಿಬೇಕು ಅಂತಂದ್ರೆ ಅವರಲ್ಲಿ ಸಿಂಹದಂತೆ ಇರುವಂತಹ ಗಾಂಭೀರ್ಯ ಸ್ವಾಮಿಗಳಲ್ಲಿ ಇರಬೇಕು. ಹಾಗೆ ನಾವು ಇದೇ ಇದು ಮುಂದೆನೂ ಕೂಡ ಕಾಣ್ತೇವೆ, ಇದುವರೆಗೂ ಕೂಡ ಕಂಡಿದ್ದೇವೆ. ಆದ್ದರಿಂದಾಗಿ ವೇದಾಂತ ಸಿಂಹರು ನಮ್ಮ ಸ್ವಾಮಿಗಳು. ಹಾಗೆ ಅನೇಕ ನಮ್ಮ ನಾವು ಎಲ್ಲರಿಗೂ ಕೂಡ ನಾವು ತಿಳಿದಿದ್ದೇವೆ Mantralaya ಪ್ರಭುಗಳು ಕಾಮಧೇನುಗಳು ಅಂತ. ಆದರೆ Mantralaya ಪ್ರಭುಗಳು ಇಡೀ ವಿಶ್ವಕ್ಕೂ ಕಾಮಧೇನುಗಳು ಹೌದು. ಆದರೆ ಕಾಮಧೇನುಗಳಾಗಿ ಎಲ್ಲರನ್ನು ಕಾಪಾಡುವಂತಹದ್ದು ಅಂತಂದ್ರೆ ರಾಯರೇ ಒಂದು ರೂಪದಲ್ಲಿ ಅವರಲ್ಲಿ ನಿಂತು ನಮ್ಮನ್ನು ಕಾಪಾಡಬೇಕು. ಆದ್ರಿಂದಾಗಿ ನಮ್ಮ ಕಾಮಧೇನುಗಳು ಅಂತಂದ್ರೆ ಸುಬುಧೇಂದ್ರ ತೀರ್ಥ ಶ್ರೀಪಾದಂಗಳವರು ಅಂತ ಹೇಳಲಿಕ್ಕೂ ಕೂಡ ತಪ್ಪಾಗೋದಿಲ್ಲ. ಹಾಗೆ ಇಂತಹ ತೀರ್ಥರಲ್ಲಿ ಶ್ರೇಷ್ಠರಾದಂತಹ ಸ್ವಾಮಿಗಳು, ಮತ್ತಷ್ಟೇ ಅಲ್ಲ ಭಾವಿ ಸಮೀರರ ಒಂದು ದಾಸಶ್ರೇಷ್ಠರು, ಮತ್ತೆ ಹೀಗೆ ಇಂತಹ ಒಂದು ಸಿಂಹಾಸನದಲ್ಲಿ ಮೆರೆಯುವಂತಹ, ಮತ್ತೆ ಧೀರೇಂದ್ರ ತೀರ್ಥರ ಒಂದು ಕಾಂತಿಯನ್ನು ಕಾಂತಿಯಿಂದ ಕೂಡಿದಂತಹ ನಮ್ಮ ಸುಬುಧೇಂದ್ರರು ಏನ್ ಮಾಡ್ತಾ ಇದ್ದಾರೆ ಅಂತಂದ್ರೆ ನಮ್ಮನ್ನ ಸಲಹುತ್ತಾ ಇದ್ದಾರೆ. ಅಷ್ಟೇ ಅಲ್ಲದಲೇನೆ ಕೊನೆಗೆ ನಮ್ಮ ಮೂಲರಾಮಚಂದ್ರ ದೇವರ ಪಾದ ಕಮಲವನ್ನ ಪ್ರತಿನಿತ್ಯದಲ್ಲೂ ಕೂಡ ಸೇವಿಸುವಂತಹ ನಮ್ಮ ಸ್ವಾಮಿಗಳು. ಮತ್ತೆ ಅಷ್ಟೇ ಅಲ್ಲ, ತಕ್ಷಣ ಅಂತ ನಾವು ಹೇಳಿದ್ವಿ, ಜ್ಞಾನ ಭಿತ್ತಿಗೆ ಪೂರಕ ತಕ್ಷಣ ಅಂತ. ತಕ್ಷಣ ಅಂತಂದ್ರೆ ಏನು ಗೊತ್ತಾ? ಇಂಜಿನಿಯರ್ ಅಂತ ಹೇಳಿ. ಇವಾಗ ಸ ಜ್ಞಾನ ಭಿತ್ತಿಯನ್ನ ಕಟ್ತಾರೆ ಅಂತ ಹೇಳೋದು ತಪ್ಪಾಗತ್ತೆ. ಯಾಕೆ ಅಂತಂದ್ರೆ ಎಷ್ಟೋ ಜ್ಞಾನಿಗಳು ಜ್ಞಾನ ಭಿತ್ತಿಯನ್ನೇನು ಎಷ್ಟೋ ಭವನಗಳನ್ನೇ ಕಟ್ಬಿಟ್ಟಿದ್ದಾರೆ, ಅಲ್ಲಲ್ಲಲ್ಲಲ್ಲಲ್ಲಿ ತುಣುಕಾಗಿರುತ್ತಲ್ವಾ, ಅದಕ್ಕೆ ಪೂರಕವಾದಂತಹ ಇಂಜಿನಿಯರ್ ಅಂತಂದ್ರೆ ನಮ್ಮ ಸ್ವಾಮಿಗಳು. ಆದ್ರಿಂದಾಗಿ ಜ್ಞಾನ ಭಿತ್ತಿಗೆ ಪೂರಕ ತಕ್ಷಣರಂತೆ ಇದ್ದಾರೆ. ಮತ್ತಷ್ಟೇ ಅಲ್ಲ, ಗಜಗಪ್ಪರದಲ್ಲಿರುವಂತಹ ಜಯತೀರ್ಥರು ಯಾವ ಒಂದು ಸುಧೆಯನ್ನ ಲೋಕಕ್ಕೆ ಸಾರಿದ್ದಾರೆ ಅದನ್ನ ನಮಗೆ ಉಣಿಸುವಂತಹ ಶ್ರೀಪಾದಂಗಳವರು. ಆದ್ರಿಂದಾಗಿ ಗಜಪಡೆಗಳಲ್ಲಿ ಮೆರೆಯುವಂತಹ ಸುಧೆಯ ಸಾರುವ ಮುನಿಯ ಸೇವಿಪ ಎನ್ನ ಸಲಹುವ ಸುಬುಧ ಚಂದ್ರನ ಅಂತ ಹೀಗೆ ಅವರ ಮೇಲಿರುವಂತಹ ಪ್ರೇಮ ಪ್ರವಾಹದಿಂದ ಎರಡು ಪದ್ಯಗಳನ್ನ ರಚನೆ ಮಾಡಿದ್ದೇನೆ. ಶ್ರೀಕೃಷ್ಣ ಅರ್ಪಣ.